ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಸೈ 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 ನಮೋ ನಮಃ. ಈ ಶ್ಲೋಕವನ್ನು 12 ಬಾರಿ ಹೇಳಿಕೊಂಡು ದೇವಿಗೆ ನಮಸ್ಕಾರ ಮಾಡಿದರೆ ನಮ್ಮ ಮನೋಕಾಮನೆಗಳು ಈಡೇರುತ್ತೆ ಅಂತ ಹೇಳ್ತಾರೆ. ನವರಾತ್ರಿಯ ಎರಡನೆಯ ದಿನ ದೇವಿ ಬ್ರಹ್ಮಚಾರಿಣಿಯ ಪೂಜೆ ಈ ದಿನ. ದೇವಿ ಬ್ರಹ್ಮಚಾರಿಣಿ ಈ ದಿನ ಬಲಗೈಯಲ್ಲಿ ರುದ್ರಾಕ್ಷಿ ಮಾಲೆ, ಎಡಗೈಯಲ್ಲಿ ಕಮಂಡಲವನ್ನು ಧರಿಸ್ಕೊಂಡಿರ್ತಾಳೆ. ಭಗವಾನ್ ಶಿವನನ್ನು ತನ್ನ ಪತಿಯಾಗಿ ಪಡೆಯೋದಕ್ಕೋಸ್ಕರ 150 ವರ್ಷಗಳ ಕಾಲ ಗಿಡದ ಎಲೆಗಳನ್ನು ತಿಂದು ಕಠಿಣವಾದ ತಪಸ್ಸನ್ನು ಮಾಡ್ತಾಳೆ. ಆಗ ಬ್ರಹ್ಮ ಅವಳ ತಪಸ್ಸಿಗೆ ಒಲಿದು ಆ ಶಿವ, ಹೇ ದೇವಿ, ನಿನ್ನಂಥ ತಪಸ್ಸು ಇಲ್ಲಿಯವರೆಗೆ ಯಾರೂ ಮಾಡಿರಲಿಲ್ಲ, ನಿನ್ನ ಕಾಮನೆಯು ಸದ್ಯದಲ್ಲಿ ಪೂರ್ಣ ಆಗತ್ತೆ ಅಂತ ಹೇಳ್ತಾನೆ ಬ್ರಹ್ಮ. ಆಗ ದೇವಿ ಶಿವನನ್ನು ಪತಿಯಾಗಿ ಪಡೆಯುತ್ತಾಳೆ ಅಂತ ಹೇಳಲಾಗತ್ತೆ. ನಮಸ್ಕಾರ. ನಾನು ಈ ದಿನ ತಾಯಿ ಬ್ರಹ್ಮಚಾರಿಣಿ ಪೂಜೆಯನ್ನು ತುಂಬ ಸರಳವಾಗಿ ಆಚರಿಸ್ತಾ ಇದ್ದೀನಿ. ಮೊದಲಿಗೆ ಹಿಂದಿನ ದಿನದ ಕಳಸದ ನೀರನ್ನು ಗಿಡಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಹೂವುಗಳನ್ನೆಲ್ಲ ಗಿಡಗಳಿಗೆ ವಿಸರ್ಜನೆ ಮಾಡಿದ್ದೀನಿ. ನಂತರ ಮತ್ತೆ ಸ್ವಚ್ಛವಾದ ಮತ್ತು ಮಡಿ ನೀರನ್ನು ಕಳಸಕ್ಕೆ ತುಂಬಿಸ್ಬಿಟ್ಟು ಇಟ್ಬಿಟ್ಟು, ತಾಯಿ ಬ್ರಹ್ಮಚಾರಿಣಿ ಇವತ್ತು ಶ್ವೇತ ವಸ್ತ್ರಧಾರಿಯಾಗಿರ್ತಾಳೆ ಅಂತ ಹೇಳಿಬಿಟ್ಟು ಶ್ವೇತ ವಸ್ತ್ರವನ್ನೇ ಧರಿಸ್ತಾ ಇದ್ದೀನಿ ತಾಯಿಗೆ ನಾನಿವತ್ತು. ಮತ್ತು ಗೆಜ್ಜೆ ವಸ್ತ್ರ ಕೂಡ ಗಂಧವನ್ನು ಲೇಪಿಸಿರುವ ಗೆಜ್ಜೆ ವಸ್ತ್ರ ಧರಿಸ್ತಾ ಇದ್ದೀನಿ ತಾಯಿಗೆ. ಅಖಂಡ ದೀಪ ಬೆಳಗ್ತಾ ಇದೆ. ನಂತರ ತಾಯಿ ಬ್ರಹ್ಮಚಾರಿಣಿಗೆ ರುದ್ರಾಕ್ಷಿ ಮಾಲೆಯನ್ನು ಹಾಕ್ತಾ ಇದ್ದೀನಿ. ನಂತರ ತುಂಬ ಮತ್ತು ಈ ಘಟಸ್ಥಾಪನೆ ಮಾಡಿದ್ನಲ್ಲ, ಅದಕ್ಕೆ ಮತ್ತು ಗಣೇಶನಿಗೆ ಗರಿಕೆ ಮತ್ತು ತಾಯಿ ಗಂಗಾ ಕಳಸಕ್ಕೆ ನಾನು ಹೂವು ಮತ್ತು ಇಟ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿದ್ದೀನಿ. ದೇವಿ ಫೋಟೋಕ್ಕೆ ಎಲ್ಲ ಕೂಡ ಇವತ್ತು ಶ್ವೇತ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಬ್ರಹ್ಮಚಾರಿಣಿ ಪೂಜೆಯನ್ನು ನಾನು ಈ ದಿನ ತುಂಬ ಸರಳವಾಗಿ ಮಾಡಿದ್ದೀನಿ. ನಾನು ಈ ಪೂಜೆ ಮಾಡಿರೋದು ನಿಮಗೆಲ್ಲ ಹೇಗನ್ನಿಸ್ತು, ಏನನ್ನಿಸ್ತು ಅಂತ ಹೇಳಿಬಿಟ್ಟು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ನಂತರ ನಾನು ಬಿಳಿ ಹೂವಿನಿಂದ ಅಲಂಕಾರ ಮಾಡಿದ ನಂತರ ಘಟಸ್ಥಾಪನೆ ಮಾಡಿರೋ ಬಟ್ಟಲಿಗೆ ಮತ್ತು ಅಖಂಡ ದೀಪಕ್ಕೆ ಎಲ್ಲ ಅದಕ್ಕೂ ಊದುಬತ್ತಿಯಿಂದ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಂತರ ಇದಾದ ನಂತರ ಮತ್ತು ನೈವೇದ್ಯಕ್ಕೆ ಇವತ್ತು ಗಸಗಸೆ ಪಾಯಸನ ಇಟ್ಬಿಟ್ಟು ತಾಯಿಗೆ ನೈವೇದ್ಯ ಮಾಡ್ತೀನಿ ನಾನಿವತ್ತು. ಗಸಗಸೆ ಪಾಯಸ ಮತ್ತು ಕೆಲವರು ಬೇಳೆ ಪಾಯಸ ಅಂತ ಹೇಳ್ತಾರೆ, ಅಂದರೆ ಹೆಸರು ಬೇಳೆ ಪಾಯಸ ಅಥವಾ ಕಡಲೆಬೇಳೆ ಪಾಯಸ ಅಂತ. ಬಟ್ ನಾನು ಗಸಗಸೆ ಪಾಯಸ ಇಟ್ಬಿಟ್ಟು ಇವತ್ತು ನೈವೇದ್ಯ ಮಾಡ್ಕೊಳ್ತಾ ಇದ್ದೀನಿ. ನಂತರ ಹಣ್ಣು ಮತ್ತು ತೆಂಗಿನಕಾಯಿಯನ್ನು ತಾಯಿ ದೇವಿಗೆ ಅರ್ಪಿಸ್ತಾ ಇದ್ದೀನಿ. ಮಂಗಳಾರತಿ, ಮಹಾಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ ನಾನು. ನಾಡಿನ ಜನತೆಗೆ ಮತ್ತು ನನ್ನ ಎಲ್ಲ ಯೂಟ್ಯೂಬ್ ವ್ಯೂವರ್ಸ್ಗೆ ದೇವಿ ಬ್ರಹ್ಮಚಾರಿಣಿ ಆರೋಗ್ಯ, ಆಯುಷ್ಯು, ನೆಮ್ಮದಿ, ಪ್ರಗತಿ ಎಲ್ಲ ಕೊಟ್ಬಿಟ್ಟು ಎಲ್ಲರ ಮನೋಕಾಮನೆಗಳನ್ನು ಈಡೇರಿಸಲಿ ಅಂತ ಹೇಳಿಬಿಟ್ಟು ಬೇಡ್ಕೊಳ್ತಾ ಇದ್ದೀನಿ ನಾನಿವತ್ತು. ನನ್ನ ಈ ದಿನದ ಪೂಜೆ ಇಷ್ಟು ಸರಳವಾಗಿತ್ತು. ನಾಳೆ ನಾನು ನಿಮ್ಮೊಂದಿಗೆ ಮತ್ತೊಂದು ನವರಾತ್ರಿಯ ಮೂರನೆಯ ದಿನದ ಪೂಜೆ ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಮತ್ತೆ ಬರ್ತೀನಿ. ಇವತ್ತಿನ ಈ ಬ್ರಹ್ಮಚಾರಿಣಿಯ ಪೂಜೆ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾಳೆ ಮತ್ತೆ ಸಿಗ್ತೀನಿ. Thank you, thank you for watching. Bye.